ಅಳ್ಬ್ಯಾಡ್ರಿ ಮಂಜಾವಕರ, ಅಳ್ಬ್ಯಾಡ್ರಿ.
ಅಯ್ಯೋ, ಎಷ್ಟ್ ಸಮಾಧಾನ ಮಾಡ್ಕೊಂಡ್ರ ನನಗ್ ಸಮಾಧಾನ ಆಗವಲ್ದು. ಇವ್ನ್ ಯಾಕಾರ ಕಟ್ಕೊಂಡೆ, ಸಾಕ್ ಸಾಕಾಗ ಹೋಗ್ಬಿಟ್ಟೈತಿ ನನಗ.
ಇಲ್ಲಿ ಕೇಳ್ರಿಲ್ಲೇ, ಎಲ್ಲಾರ ಮನ್ಯಾಗ ಇರೋದ ನಿಮ್ ಮನ್ಯಾಗೂ ಐತಿ.
ಹೋಗಬೇ, ಎಲ್ಲಾರ ಮನ್ಯಾಗ ಇಟ್ಟು ಬೇಸಿರುತ್ತ, ನಮ್ಮ ಮನ್ಯಾಗ ಬ್ಯಾರೇನ ಐತಿ. ಅಲ್ಲ ನೋಡ, ನಿನ್ನೆ ಒಂದ್ ತಾಸ್ ಮಧ್ಯಾಹ್ನ ಮಕ್ಕೊಂಡೆ ಎದ್ರಾತಂತೇಳಿ ಮಕ್ಕೊಂಡಿನಿ. ಎದ್ದು ನೋಡು ಅಷ್ಟ್ರೊಳಗ ಒಳಗಿನ ಹಂಡೆನ ಇಲ್ಲ, ತಗೊಂಡೋಗಿ ಮಾರಿ ಕುಡ್ಕೊಂಡ್ ಬಂದ್ಬಿಟ್ಟಾನ. ಈಗ ಉಳ್ದಿದ್ದು ಇಟ್ಟಿವಿ ಒಂದ ಒಂದು, ಇದನ್ನ ಯಾವಾಗ ಮಾರ್ತಾನ ಏನಂತಂದ್ ನಾ ಇಲ್ಲೇ ಕುಂತ್ ಕಾಯಾಕತ್ತೀನಿ. ನಿನ್ನ ಅಣ್ಣ ಯಾವಾಗ ಮಾರ್ತಾನ ಗೊತ್ತಾಗ ಒಂದು ಬೇಡ ನನಗ.
ಇಲ್ಲಿ ಕೇಳ್ರಿ, ಇಲ್ಲಿ ಮಂಜಾವಕರ ಕೇಳ್ರಿಲ್ಲ, ನನ್ ತವ್ರ ಮನ್ಯಾಗ ನಮ್ಮ ಅಣ್ಣನ ಹಿಂಗ ಕುಡಿತಿದ್ದ ಮೂರ್ ಹೊತ್ತಿನ. ನಾವ್ ಒಳಗ್ ಗಂಜಿ ಕುಡಿಯಕತ್ರ ಹೊರ ರೋಡ್ನಾಗ ನಿಂತು ಶರ ಕುಡವ. ನಮ್ಮವ್ ನೋಡ್ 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 ಚಿಂತೆ ಹಿಡ್ಕಂಡ್ ಸತ್ತ ಬಿಟ್ಲ ಯವ್ವ.
ಸತ್ತ ಬಿಟ್ಲ ನಿಮ್ಮವ್ವ?
ಹ್ಞೂ, ಸತ್ತ ಬಿಟ್ಲು ನೋಡು.
ಅವಾಗಾರ ಬಿಡ್ಲಿಲ್ಲ ನಿಮ್ಮ ಅಣ್ಣ?
ಇಲ್ಲ ಯವ್ವ, ನನಗ ಚಿಂತೆ ಹತ್ತಿದ್ ಬಿಟ್ಟಿತ್ ನಮ್ಮ ಅಣ್ಣಂದು. ಏನ್ ಮಾಡ್ದೆ ಏನ್ ಮಾಡ್ದೆ ಅಂದ್ ನಾಲ್ಕು ಮಂದಿ ಕೇಳಿದ್ನವ, ಅವರು ಒಂದು ಹೇಳಿದ್ರು. ಅಲ್ಲಿ ಹೋಗಿ ಔಷಧಿ ಹಾಕಿಸ್ಕೊಂಡ್ ಬಂದ್ಬಿಟ್ಟೆ. ನಮ್ಮ ಅಣ್ಣ ಸರಳಾಗಿ ಈಗ ಅಡ್ಡಾಡಕತ್ ಬಿಟ್ಟ ನೋಡು, ಕುಡಿಯೋದ ಬಿಟ್ಟಾನ.
ಏನ ಔಷಧಿ ಹಾಕಿ ಬಿಟ್ಟು ಬಿಡ್ತಾನ?
ಹಾ, ಬಿಟ್ ಬಿಡ್ತಾರ.
ಹೋಗಬೇ, ಇದನ್ನೇನ್ ನಂಬಕ್ ನಾನು. ಇದು ಬಿಡು ಪಕ್ಕಿ ಆಯ್ತಾ? ಇದು ಬೇಕಾದ್ರೆ ನನ್ನ ಬಿಡ್ತೈತಿ, ಆ ಕುಡಿದ್ ಬಿಡುದಿಲ್ಲ ನಾತೈತಿ.
ಇಲ್ಲಿ ಕೇಳ್ಬೆ, ಇಲ್ಲಿ ನಮ್ಮ ಅಣ್ಣನ ಅದನ್ಲ ಉದಾಹರಣೆ ಬಿಟ್ಟಾನ. ಈಗ ಶರ ಇಲ್ಲ ಐತೆ ಅಂದ್ರೆ ಇಲ್ಲಿ ಅಂದು ವಾಂತಿ ಮಾಡ್ಕೊಂತ ಹೋಗ್ತಾನ.
ಅದು ಎಲ್ಲಿ ಹಾಕ್ಸೈತಿ ನನ್ಗೊಂಚೂರು ಹೇಳಲ್ಲ, ನನ್ ಗಂಡುಗ ಹಾಕ್ಸ್ಬಿಡ್ತೀನಿ.
ಎಲ್ಲಿ ಅದು? ಅದು ನನ್ನ ತವ್ರ ಮನೆಯವ್ರಿಗೆ ಕೇಳ್ಬೇಕು ಅದನ್ನ. ಅದು ಯಾವ್ದೋ ಊರು ಅಂದ್ರ ತಡಿವ.
ಊರ
ಕ ಕ ಕ ಕ
ಕರ್ನಾಟಕ ಕರ್ನಾಟಕ.
ನೋಡು, ಮತ್ತ ಕುಡ್ದ ಬಂದ ನಿಮ್ಮ. ನೋಡ್, ನಾ ಹೇಳಿಂದಿಲ್ಲ ನಿನಗ, ಎಷ್ಟು ಸಮಾಧಾನ ಮಾಡ್ಕೊಳ್ಳ ನಾನು.
ಶಂಕರಕಾರ ಆರಾಮದಿರಿ? ಏನ್ ಬೆಳಿಗ್ಗೆ ಬೆಳಿಗ್ಗೆ ಬಂದು ಕುಂತಿರಲ್ಲ, ಹೊಲ ಕೆಲ್ಸಕ್ಕೆ ಹೋಗಿಲ್ಲೇನ್ರಿ?
ನಾ ಆರಾಮದೇನಿ, ನೀವ್ ಆರಾಮದೀರಿ?
ಇಲ್ರಿ, ನಮ್ಗೆ ಇಲ್ಲಿ ಹಿಂದ್ ಕುರ ಇದ್ದಿದ್ರಿ, ಇಲ್ಲಿ ಒಂದ ಸ್ವಲ್ಪ ಆರಾಮಾಗತ್ತಿದ್ರಿ. ಈಗ ಬರ್ತಾ ಬರ್ತಾ ಸ್ವಲ್ಪ.
ಏನ್ರಿ ಶಂಕರಣ್ಣರ ಇದು? ಹಾ, ನಿಮ್ ಹೆಂಡತಿ ಅಳದ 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 ಮಾಡಾಕತ್ತಾಳಲ್ರಿ.
ಆ ಆಕಿ ಸ್ವಲ್ಪ ನೀರು ಭಾಳ ಕುಡಿತಾಳಲ್ರಿ, ಅದಕ್ಕೆ ಈಗ ಸ್ವಲ್ಪ ನಿಮ್ಮ ಮೌನ ಅಂದ್ರೆ ಸಾಕು ಅತ್ತ ಬಿಡ್ತಾಳ್ರಿ ಈಕಿ. ಆದ್ರೆ ನಾ ಬೈದಿಲ್ರಿ, ಅವನ ಮಠ ಬೈದಿಲ್ರಿ. ಅವ್ವ ಅಂದ್ರೆ ಭಾಳ ಪ್ರೀತಿ ರೀ ನನಗೆ. ನೀ ಮೌನ ಆಗಿರು ಅಂತೇನ್ರಿ ನಾ ಆಕಿಗೆ.
ಅಲ್ರಿ, ಈ ತರ ಎದಕ್ ಬೇಕ್ರಿ ನಿಮಗ ಕುಡಿಯೋದಂತೇನಾ?
ಶಂಕರವಕಾರ, ನಿಮ್ಮ ಬಾಯಿ ಹಿಡಿತನಾಗಿರ್ಲಿ ಏನು ಹೇಳತ್ತೇನ,
ನೋಡ್, ನೀವ್ ಏನಂದಿರ್ ನೋಡ್ರಿ, ಏನು ಅಂದೇ ಇಲ್ಲ.
ನಿಮ್ಮ ಬಾಯಿ ಹಿಡಿತನಾಗಿರ್ಲಿ ಹೇಳತ್ತೇನ.
ಹಿಂಗ
ಕೇಳ್ರಿಲ್ಲೇ, ಬಾಜು ಮನ್ಯಾರ ನೀವು ಪಲ್ಯ ಏನಾರ ಸ್ಪೆಷಲ್ ಮಾಡಿದ್ರೆ ಕೊಡ್ರಿ, ನಾವೇನಾರ ಚಿಕನ್ ಅದೇನಾರ ಮಾಡಿದ್ರೆ ನಿಮ್ಗೆ ಕೊಡ್ತೇವಿ. ಸೀರಿಯಲ್ ನೋಡಿದ್ರೆ ಸೀರಿಯಲ್ ಹಂಗಿತ್ತ ಹಿಂಗಿತ್ತ ಅಂತೇಳಿ ಸೀರಿಯಲ್ ಬಗ್ಗೆ ಮಾತಾಡ್ರಿ. ಸೀರಿಯಲ್ ಬಗ್ಗೆ ಬಿಟ್ಟು ಶೇರೆ ಬಗ್ಗೆ ಮಾತಾಡಿದ್ರೆ ಬ್ಯಾಳ ಕೆಟ್ಟ ಆಕೈತಿ ನೋಡ್ರಿ.
ಇಲ್ಲಿ ನಿಮ್ ಬಾಳೆ ನೋಡ್ರಿ, ಬಾಳೆವ ಎಲ್ಲಾರು ಆಡ್ಕೊಂಡ್ ಮಾತಾಡಂಗ ಆಗೈತಿ. ಇದ ಒಂದ್ ಸೀರಿಯಲ್ ಆಗೈತಿ. ಮತ್ತೇನ್ ಹೇಳ್ತೀರಿ ಅಣ್ಣಾರ?
ಯಾವ್ದ ನಡ್ರಿ, ನಿಮ್ಮ ಮನೆಗೆ ನಡ್ರಿ,
ನನಗ್ ನನಗ್ ಗೊತ್ತೈತ್ರಿ ನಮ್ ಮನಿಗ್ ಹೋಗೋದೆ.
ನಿಮ್ಮ ಮನೆಗೆ ನಡ್ರಿ ಅನ್ನತ್ತೀನಿಲ್ಲ. ಅಕ್ಕಿ ಕೂಡ ಮಾತಾಡಕ್ ಹೋಗಬೇಡ.
ಅಯ್ಯ ಸಾಕ್ ಸುಮ್ನಿರ, ಬಾಜು ಮನೆಯವ್ರ ದಮಕ ಮಾಡ್ತಾರ ನೀ.
ನನ್ ರೊಕ್ಕ ನಾ ಕುಡಿತೇನೆ, ಆಕಿ ಏನ ಹೇಳತ್ತಾಳ ನೋಡಕಿ ನನಗೆ.
ಇವನು ರೊಕ್ಕತ್ತ ಎಲ್ಲ ಮನ್ಯಾಗ ಸಾಮಾನ್ ಹೋಗ್ಯಾವ, ಟಿವಿನೂ ಹೋಗತ್ತಿ ಬಯ್ಯಕ್ಕ ನನಗ.
ಇಲ್ಲಿ ನೋಡ ಯಪ್ಪ.
ಆಕಿಗೆ ಬಕೆಟ್ ಗಿಕೆಟ್ ತೊಗೊಂಡು ಹೊಡಿತೇನೆ ನೋಡ ಆಕಿಗೆ.
ಅಯ್ಯಯ್ಯ, ಯವ್ವ ನನಗ್ ಹೊರಗಿಡ್ದಾನ,
ನೀರ್ ತುಂಬೈತದ, ನೀರ್
ನಡೀತೀರಿ ನೀವು,
ನನಗ್ ಹೊರಗಿಡ್ದಾನ.
ತುಂಬೈತದ.
ನಡ್ರಿ ಮನೆಗೆ ನಡ್ರಿ ನೀವು.
ಯವ್ವ
ಬಿಟ್ಟು ಹೋಗ್ಬೇಡ್ರಿ. ಅಲ್ಲ ಶಂಕ್ರಮಕ್ಕ ಒಬ್ಬಿಟ್ಟು ಒಬ್ಬಿಟ್ಲಾಯ್ತೇನ್ರಿ ನೀವು?
ಯವ್ವ, ನಿಮ್ದೇನೆಲ್ಲ ಮಾಡ್ಕೇರಿವ, ಇಂದಾಗ ನನ್ ಗಂಡ ಕೈಗೆ ನಾ ಉಳಂಗಿಲ್ಲ ಯವ್ವ. ಏನ್ರ ಮಾಡ್ಕೊಂಡ್ ಹಾಳಾಗೋಗ್ರಿ, ನಿನಗ ನಿನ್ ಗಂಡಗ್ ಬಿಟ್ಟಿದ್ದೆ, ನಾನ್ ಹೋಗ್ತೀನಿ.
ಅಯ್ಯ ಶಂಕ್ರಮಕ್ಕ,
ಐ ಬೆಳಿಗ್ಗೆ ನೋಡಿದ ಮೇಲೆ ಒಂದ ಕಂಬ ಇತ್ತಲ್ಲಿ, ಇಲ್ಲಿ ಮತ್ತೊಂದು ಕಂಬ ಆಜು ಬಾಜುನ ಹಚ್ಚಾರ ಅಲ್ಲಿ ಇವ್ರ. ರೊಕ್ಕ ಭಾಳ ಆಗ್ಯಾವ. ಒಂದು ಕಂಬದ ರೊಕ್ಕ ನಮಗ್ ಕೊಟ್ಟಿದ್ರೆ ಕುಡಿಯಾಕರ ಆಕಿತ್ ನೋಡ್ರಿ.
ಬಾಜು ಮನೆಯವ್ರ ಬುದ್ಧಿ ಹೇಳಕ್ ಬಂದ್ರ ಅವ್ರಿಗೆ ಹೆಂಗ್ ಬೇಕ್ ಹಂಗ್ ಮಾತಾಡ್ತೀಯಲ್ಲ, ನಿನ್ ಬುದ್ಧಿ ಎತ್ತಾಗಿಟ್ಟಿ ಊರು ಚಿಕ್ಕುಡ್ದ ಹಿಂಗ್ ಹಾಳಾದ್ ನೀನ. ಅವ್ವ ಹೊಡಿಬೇಡ್ರಿ ಹೊಡಿಬೇಡ್ರಿ, ನೀ ಕುಡಿಯಕ್ ಹೋಗ್ಬೇಡ್ರಿ.
ಹಾ ಕುಡಿಬೇಡಂತಿ, ಆಕಿ ಕೂಡ ಮಾತಾಡುವಂಗಿಲ್ಲ.
ಹಾ ಎಲ್ಲಾರ್ ಜೋಡಿ ನಿನ್ ಮಾತ್ ಕೇಳ್ಕೊಂಡ್ ಮಾತ್ ಬಿಟ್ಬಿಡ್ತೀನಿ ಬಾ ನಾನು. ನೋಡ ನಾ ಈಗ ಹೇಳತ್ತೀನಿ, ಟಿವಿ ಫ್ಯಾನ್ ಏನೇನದಾವಲ್ಲ ಎಲ್ಲ ಇದ್ದ ಜಾಗದಾಗ ಇರ್ಬೇಕು. ಒಂದ ಏನಾರ ಮಾಡಿದ್ರ ನೋಡ್ ನಿನ್ ನಾ ತವ್ರ ಮನಿಗೆ ಹೋಗ್ಬಿಡ್ತೀನಿ ಮತ್ತ.
ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಏನ್ ಹೇಳತ್ತೀನ ನಾ ಖಲಾಸ ಮಾಡ್ತೇನೆ ನೋಡು ಮತ್ತ.
ಹಾ ಕೊಡ್ ಮೊದಲ್ ನೆಟ್ಟಗ ನಿಂದ್ರದ್ ಕಲ್ಕೊನಿ, ಆಮೇಲೆ ಕಲಾಸ್ ಮಾಡು ಅಂತ.
ನಿಮ್ಮ ಅವ್ನ ಅಕ್ಕಿ ಯಾರ ಅಕ್ಕಿ ಬಾಜು ಮನೆ ಅಕ್ಕಿ ಬಾಳ ಮಗಳ ಅಕ್ಕಿ ಏನಂತ ಕುಡಿಬೇಡ ಅಂತೇಳಿ. ಹಾ ನನ್ನ ರೊಕ್ಕ ನಾ ಕುಡಿತೇನೆ ಬಿಡ್ತೇನೆ, ಉಳ್ದಿದ್ದು ಟಿ ವಿ ಒಂದು ಮಾರ್ತೇನೆ, ರಾಟಿ ಐತಿ ರಾಟಿನೂ ಮಾರ್ತೇನೆ, ಫ್ಯಾನ್ ಐತಿ ಫ್ಯಾನು ಮಾರ್ತೇನೆ, ಗಡಿಯಾರು ಮಾರ್ತೇನೆ, ಕುರ್ಚಿನೂ ಮಾರ್ತೇನೆ, ಬಿಟ್ರೆ ಪಲಂಗು ಮಾಡ್ಕ ಹಾಕ್ತೇನೆ ಇದನ್ನು. ನಾ ಕುಡಿಯಾವ ಹಾಂ ನಾನು ಟೆನ್ಷನ್ ಇರ್ತೈತಿ, ನಾವು ಕುಡಿತೇವೆ ಬಿಡ್ತೇವಿ. ಹಾಂ ಇವ್ರು ಅವ್ರು ಕುಡಿಬೇಡ ಅಂತ.
ಯವ್ವ ಗಮ್ ಅಂತದ್ ನೋಡುವ ಜಾಗ ಅಂತ್ರಿ.
ಅಂತ ಜಾಗಕ್ಕೆ ಕರ್ಕೊಂಡ್ ಬರ್ತೀವೇನಿ?
ಮತ್
ಅಯ್ಯ ಇದು ಬಿಡು, ಅದು ಊರ ಹೆಸ್ರು ಹೇಳ್ತಾನಿದ್ದಲ್ಲ ನೆನಪೇನ್ರ ಆತನ?
ಅದ ನೆನಪಾತ್ ನೋಡಿ, ಈಗ ಅಲ್ಲಿ ಕುಂತಿದ್ನಲ್ಲ ಅವಾಗ ನೆನಪಾತ್ ನೋಡು.
ಹಾ ಹೇಳುವ ಹಂಗಿದ್ರ.
ಕಡ್ಡಿಪುರ ನೋಡು, ಕಡ್ಡಿಪುರ ಇಲ್ಲೇ ಧಾರವಾಡ ಬಾಜುನ ಬರ್ತೈತಿ.
ಅಯ್ಯ ಅದೆಲ್ಲಿ ಬರ್ತೈತೆ? ಧಾರವಾಡ ಬಾಜುಕ. ಇದ ಫಸ್ಟ್ ಟೈಮ್ ಕೇಳಾತೀನಿ ಬಿಡಣ.
ಏ ಫಸ್ಟ್ ಟೈಮ ಸೆಕೆಂಡ್ ಟೈಮ್ ಅವ, ನೀನು ಆಳ ಬೇಕಿ.
ಹಂಗಲ್ವೇ, ನನ್ನ ಗಂಡ ಕಟ್ಕೊಂಡಾಗಿಂದ ಎಲ್ಲೂ ಕರ್ಕೊಂಡು ಹೋಗಿಲ್ಲ, ಹಿಂಗಾಗಿ ಮಗ್ಲು ಯಾವ ಊರದವು ಎಂತದವು ಒಂದು ಗೊತ್ತಿಲ್ಲ. ಅದು ಬಿಡು, ಖರ್ಚೇನು ಭಾಳ ಬರ್ತೈತೆನ?
ಯವ್ವ ಖರ್ಚಿಂದ ಯಾರು ಬಲ್ರಿ, ಹೋಗಿ ನೋಡ್ರಿ ನೋಡು. ಏ ಏನ್ರ ಹೇಳಿದ್ರಿ ಏನ್ರ ಮಾತಾಡ್ತೀಯಲ್ಲ ಯವ್ವ.
ಯಾಕ ನನಗೆ ತಲೆ ಕೆಟ್ಟಂಗ ಆಗೈತಿ, ಅದ್ರ ಸಂಬಂಧ ಹೊಳ್ಳೆ ಮುಳ್ಳೆ ಕೇಳಾಕತ್ತೀನಿ. ಏನಾರ ಯಾಕಾಗಿ ಇವಿಟ್ಟು ಕುಡಿದು ಬಿಟ್ಬಿಟ್ನಂದ್ರ ನಾ ಆರಾಮಿರ್ತೀನಿ ಗೊತ್ತನ?
ಆತವ ಯವ್ವ, ಹೋಗಿ ಅದನ್ನ ಹಾಕಿಸ್ಕೊಂಬ ಔಷಧಿನ, ನನ್ ತಲೆ ತಿನ್ಬೇಡ. ನಾನೊಳೆ ಹೇಳಿದೆ ಅನ್ನಂಗ ಆತ್ ನೋಡುವ ಇಂಥ ಬಿಸ್ಲಾಗ. ಹಾ
ಇಲ್ಲ ಅಲ್ಲ, ಇವತ್ತ ಹೋಗ್ಬಿಡ್ತೀನಿ, ಏನು ಬೇಸರ ಮಾಡ್ಕೋಬೇಡ. ಹೋಗಿ ಬಂದಿಂದ ನಿನಗೆ ಭೇಟಿ ಹಾಕಿನಿ, ಹೆಂಗೆ ಹೆಂಗೆ ಏನಂತ ನಾನು ಕೇಳ್ಕೊಂಬಂದು ಹೇಳ್ತೀನಿ ನಿನ್ನಂತೆಕ.
ಹಾ ಹಾ ಆಯ್ತು ಮಾಡ್ಕೊಂಬ.
ಹ್ಞೂ
ದಾರ್ಯಾಗ ನೋಡ್ಕೊಂಬ, ದೊಡ್ಡ ದೊಡ್ಡ ಅದು.
ಹ್ಞೂ.
ಕಡ್ಡಿಪುರಿಗೆ ಹೋಗೋಣ ಅನ್ನಕತ್ತಾಳಿಕಿ. ಕಡ್ಡಿಪುರ ಇವ್ರ ರಿಲೇಷನ್ ಯಾರದಾರ? ಹಾಂ, ಇವ್ರ ದೊಡ್ಡ ಅಕ್ಕ ನೋಡಿದ್ರ ಸೌದತ್ತ್ಯಾಗ ಅದಾಳ, ಇವ್ರ ತಮ್ಮ ನೋಡಿದ್ರ ನವಲಗುಂದ್ಯಾಗ ಅದಾನ, ಇನ್ನೊಬ್ಬಾಕಿ ಚಿಗವ ಐತಲ್ಲ ಬಾಗಲಕೋಟ್ನ್ಯಾಗ ಅದಾಳ, ಅತ್ತಾಗ ಈಕಿ ಫ್ರೆಂಡ್ ಅಲ್ಲೇ ಬಿಜಾಪುರ್ನ್ಯಾಗ ಅದಾಳ, ಸಣ್ಣ ತಂಗಿಗೆ ಬೆಂಗಳೂರಿನ್ಯಾಗ ಮಾಡ್ಕೊಟ್ಟಾರ. ಕಡ್ಡಿಪುರ್ನ್ಯಾಗ ಯಾರದಾರ? ಎಲ್ಲರ ಯಾರ ಇರುವಲ್ಲಕ್ಕೆ ನನಗೆ ಯಾಕೆ? ಬಾ ಲಘು ಬಾ,
ಹಾ ಬಂದೆ ಬಂದೆ.
ಸ್ವಲ್ಪ ಮನಿಗಡೆ ನೋಡ್ಕೋತಿರಪ್ಪ, ಇಲ್ಲೇ ಹೋಗಿ ಬರ್ತೇವ. ಹಾಂ ಯವ್ವ ತಾಯಿ, ಹೋಗಿ ಬರ್ತೇವ ಮಾರ್ಕೆಟಿಗೆ. ನಮಸ್ಕಾರ.
ಕರೆಯಮ್ಮ, ಹೆಂಗಾರ ಮಾಡಿ ನನ್ನ ಗಂಡ ಕುಡಿದು ಬಿಡಿಸ್ಬಿಡು, ಬಂದು ತೆಂಗಿನಕಾಯಿ ಹೊಡಿಸ್ತೀನಂತ.
ಬಾ ಲಘು ಬಾ.
ಹಾ ನಡ್ರಿ ನೀವು ಮುಂದ್ಕ. ಜಲ್ದಿ ತಯಾರಾಗಂದ್ರ ಜಲ್ದಿ ತಯಾರಾಗುದಿಲ್ಲ, ತಯಾರಾದೆ ಅಂದ್ರ ನೆಲದ ಮೇಲೆ ನಿಂದ್ರಂಗಿಲ್ಲ ಅಪ್ಪ ಒಬ್ಬವ.
ಅಯ್ಯೋ ಕೈಕಾಲು ನಡ್ಗಾಕತ್ತು ನೋಡಿ ನಾನು ಕುಡ್ದಿಲ್ಲ ಅಂತ ಹೇಳಿ.
ಅಯ್ಯಯ್ಯ, ಏನ್ ಮರ್ತ್ರ ಅದನ್ನ ಮರೆಯಂಗಿಲ್ಲ ಅಲ್ಲಿ. ಹೌದು, ಇವತ್ತಾಕ್ ಮರ್ತಿ?
ಹಾಂ, ನೀ ಎಲ್ಲೇ ಕರ್ಕೊಂಡು ಹೊಂಟಿ ಅಲ್ಲ ಕಡ್ಡಿಪುರ ಏನದ ಅದಕ್ಕೆ?
ಇವತ್ತಾಕ್ ಮರ್ತಿ? ಇಷ್ಟರ ಮರ್ಯಾದೆ ಕೊಟ್ಟಲ್ಲ ನನಗ ಸಾಕು.
ಮತ್ತು ನಿಮ್ಮ ರಿಲೇಷನ್ನ ಮನಿಗೆ ಕರ್ಕೊಂಡು ಹೊಂಟಿಯೋ ಯಾರ ಮನಿಗೆ ಕರ್ಕೊಂಡು ಹೊಂಟೀನಿ? ಕಡ್ಡಿಪುರ ಇನ್ನೂ ಎಷ್ಟು ದೂರ ಐತಿ?
ಏ ಇಲ್ಲೇ ಆಯ್ತು ಬರ್ರಿ, ಎರಡ ಹೆಜ್ಜೆ.
ನಾವು ಈ ರಸ್ತೆದಾಗ ಭಾಳ ಅಡ್ಡಾಡ್ಯಾವ, ನೆನಪೈತಿ ನನಗೆ. ಸಣ್ಣ ಇದ್ದಾಗ ನಮ್ಮಪ್ಪ ಶೇರೆ ಕುಡಿತಿದ್ ನೋಡ, ಔಷಧ ಹಾಕ್ಸಾಕ ಇಲ್ಲೇ ಕರ್ಕೊಂಡ್ ಬರ್ತಿದ್ದೇವು ಕಡ್ಡಿಪುರಿಗೆ ನಾವು.
ಎದಕ್ಕೆ ಅಡ್ಡಾಡ್ತಿದ್ರಿ ಇಲ್ಲಿ? ಹೌದು, ಔಷಧ ಹಾಕ್ಸಿದ ಮೇಲೆ ನಿಮ್ಮ ಅಪ್ಪಾರು ಕುಡಿಯೋದು ಬಿಟ್ರೆ ಏನ್ ಜಾಸ್ತಿ ಮಾಡಿದ್ರ ಕುಡಿಯಾಕ?
ಹೇ ಅವ್ರೆ ನಮ್ಮ ಅವ್ವಾಗ ಬಿಟ್ರ ಅವ್ರೆ ಶೇರೆ ಬಿಡಾಕಾಗಿಲ್ಲ ಅವ್ರಿಗೆ.
ಹಾ ಹೌದಾ?
ಕುಡ್ದು ಕುಡ್ದ ಎಲ್ಲ ಲಿವರ್ ಹಾಳಾಗಿ ಈ ಬಣ್ಣು ಹಾಳಾಗಿದ್ದು ಅವರು.
ಛೇ ಛೇ.
ಅಟ್ಟು ಕುಡಿತಿದ್ರು ಅವರು ಇಪ್ಪತ್ನಾಲ್ಕು ತಾಸು ಟೈಟ ಫುಲ್ ಟೈಟ್.
ಅಲ್ರಿ, ಅಷ್ಟೆಲ್ಲ ನೋಡಿದ್ರು ಮತ್ತೆ ನೀವ್ಯಾಕೆ ಕುಡಿಯಾಕ ಕಲ್ತ್ರಿ? ನೀವು ಬಿಟ್ಟು ಹುಡ್ದಕ್ಕಿಲ್ಲ.
ಅದ ಅಪ್ಪ ಕುಡಿತಾನ ಅಂಥೇಳಿ ಟೆನ್ಷನ್ ತೊಗೊಂಡು ತೊಗೊಂಡು ನಾ ಕುಡಿಯೋದು ಚಾಲು ಮಾಡಿದೆ.
ಹಾ, ಈಗ ನೀವು ಕುಡಿತೀರ ಟೆನ್ಷನ್ ತಗೊಂಡ್ ತಗೊಂಡ್ ನಾ ಚಾಲು ಮಾಡ್ಲೇನ ಇನ್ ಮನ್ಯಾಗ?
ಏ ನಿಮ್ಮ ಅವ್ನು ನೀ ಹಂಗೆ ಮಾಡಿದೆ ಅಂದ್ರೆ ನಿನಗೆ ಗೋಣಿ ಚೀಕಿ ಅಭಿಷಂಗ್ ಒಗದ ಬಿಡ್ತಾನೆ ನೋಡಿ ಇಲ್ಲಿ ಕೆರ್ಯಾಗ. ಮತ್ತೆ
ಏ ನೀ ಏನು ಒಗದ್ರು ಒಗದೇ ಬಿಡಪ್ಪ, ಮೊನ್ನೆ ಹೇಳ್ಬಿಟ್ಟಿ ಅಲ್ಲ, ಹೋಗೇ ಬಿಡು, ನೀ ಇರಬೇಡ ಅಂತ ಹೇಳಿ.
ಕೈಕಾಲು ನಡ್ಗಾತಾವ ನಾನು.
ಇನ್ನೊಂದ್ ಸ್ವಲ್ಪ ದೂರ, ಜಾಸ್ತಿ ಏನಿಲ್ಲ, ಎರಡೇ ಹೆಜ್ಜೆ ಹಿಂಗಾಗಿ ಹಿಂಗ್ ಒಳ್ಳೆಯರ್ ಬಂದ ಬಿಡ್ತೈತಿ ನಮ್ಮ ಅಕ್ಕರ ಮನಿ.
ಹ್ಞೂ ನಡಿ, ಅಕ್ಕಾರ ಮನಿ ಐತೇನಿಲ್ಲ.
ಹ್ಞೂ, ನಮ್ಮ ರಿಲೇಷನ್ ಭಾಳ ಅದಾರ ಇಲ್ಲಿ. ಏ ಏನ್ ಮಾಡತ್ತಿ, ಸುಮ್ ಕುಂದ್ರ. ಕುಡ್ಕ ಗಂಡನ್ ಜೊತೆ ಬಾಳೆ ಮಾಡೋದ್ ಬಂದೈತ್ ನೋಡ.
ಏ ಎಷ್ಟೊತ್ತ ಇದು? ಐದು ನಿಮಿಷದ ಕೆಲಸ ಅಂತ ಹೇಳಿ ಕರ್ಕೊಂಬಂದಿ, ಇಲ್ಲಿ ನೋಡಿದ್ರೆ ಮೂರ್ನಾಲ್ಕು ತಾಸು ಆತಲ್ಲ ಕುಂತಿಲ್ಲೇ.
ತಡ್ರಿ, ಅವ್ರು ಮಿಕ್ಸ್ ಮಾಡಾಕತ್ತಾರ, ಮಿಕ್ಸ್ ಮಾಡ್ಕೊಡ್ತಾರ, ಹಂಗ್ಯಾಕ್ ಮಾಡ್ತೀರಿ?
ಜಲ್ದಿ ಹಾಕಂತ ಹೇಳ ಮತ್ತೆ.
ಈಗ ನಾಲ್ಕು ಸಲ ಹಾಕಿದ್ರೆ ಬಿಟ್ಟಿಲ್ಲ ನೀವು, ಈ ಸಲ ಬಿಡ್ತೀರಾ ಇಲ್ಲ ನೋಡಂತ ತಡ್ರಿ.
ಆಯ್ತು ತಗೋ.
ಏ ಇನ್ನು ಯಾವಾಗ ಕರಿತಾನ ಅವ?
ಅಪ್ಪ ಒದರಾಕ್ ಹೋಗ್ಬೇಡ, ಸುಮ್ ಕುಂದ್ರೆ.
ಏ ಏನ್ ಮಾತಾಡ್ಬಾರ್ದ್ಲಿ, ಬೆಳಗ್ಗೆ ಯಾರಕ್ಕೆ ಕರ್ಕೊಂಡ್ ಬಂದಿ ನನಗಿಲ್ಲ?
ಅಪ್ಪ ಬೈತಾರ ನೋಡೋರ, ಸುಮ್ ಕುಂದ್ರೆ, ಸುಮ್ ಕುಂದ್ರೆ.
ಏನ್ ಏನ್ ಬೈತಾನ? ಇನ್ನೊಂದ್ ಪೆಕ್ ಹಾಕೊಂಡ್ ಬರ್ತೇನೆ ತಡಿ, ನಾ ಲೇಟ್ ಆದ್ರ.
ಏ ಅಪ್ಪ ಸುಮ್ ಕುಂದ್ರೆ.
ಏ ಬುಸಡಿಕೆ ಲಾಸ್ಟ್ ಟೈಮ್ ಇದ್ ನಂದ, ಒಂದೇ ಸತ ಹೊಡೆದ್ ಬರ್ತೇನೆ ಬಿಡು, ನನ್ನ ಕೈ ಬಿಡು.
ಏ ಏ ಸುಮ್ ಕುಂದ್ರಪ್ಪ, ಸುಮ್ ಕುಂದ್ರ.
ಏ ಔಷಧ ಹಾಕಿ ಹಾಕಿದ್ಮೇಲೆ ಯಾವ ಕುಡಿತಾನ್ಲಿ? ಹಾ ಕುಡಿತಾನ.
ಏ ಸುಮ್ಮನೆ ಕುಂದ್ರೆ, ಕರೀತಾರ ಸುಮ್ಮಿರಿಗವ್ರೆ.
ಏ.
ಎಲ್ಲ ಐತೆ ಇನ್ನು ಎಲ್ಲ ಕರ್ಕೊಂಡು ಹೊಂಟೀನಿ ಮುಂದ.
ಇಲ್ಲ ರೀ, ಮುಂದೈತಿ. ಹ್ಮ್
ಇಲ್ಲ ನೋಡ, ಶೇರೆ ಕುಡಿಯೋರಿಗೆ ಔಷಧ ಹಾಕಿಸ್ತಾರ ಇಲ್ಲೇ.
ನಿಮ್ಮನ್ನು ಅದಕ್ಕ ಕರ್ಕೊಂಬಂದಿನ ಈಗ.
ಹಾ,
ನಿಮ್ ಕಾಲ್ ಮುಗಿತೀನ್ರಿ, ಇಲ್ಲ ಅನ್ನಕ್ ಹೋಗ್ಬೇಡ್ರಿ, ಇದು ಒಂದ ಒಂದ್ಸತಿ ಹಾಕ್ಸ್ಕೊಂಡ್ಬಿಡ್ರಿ.
ನಿಮ್ಮ ಅವ್ನ ಔಷಧ ಹಾಕ್ಸಕ್ ಕರ್ಕೊಂಬಂದಿ ನನ್ಗೆ ನೀ?
ನಿಮ್ ಅದಕ್ಕ ಕರ್ಕೊಂಬಂದಿನ್ ಬರ್ರಿ.
ಕಡ್ಡಿಪುರಿಗೆ ಕರ್ಕೊಂಡ್ ಬರ್ತೇನೆ ಅಂತೇಳಿ ಇದಕ್ಕೆ ಕರ್ಕೊಂಡ್ ಬಂದಿನಿ.
ಅಯ್ಯ ಬರ್ರಿ ರೀ ರೀ ತಪ್ಪಿಸ್ಕೋಬ್ಯಾಡ ಬರ್ರಿ, ನಿಮ್ ಕಾಲ್ ಮುಗಿತೀನ್ರಿ.
ನಿಮ್ಮ ಅವನು ಬಿಡ.
ನಾ ಹೇಳ್ದಂಗ್ ಕೇಳ್ತಿರಲ್ಲ, ನನ್ ಮೇಲೆ ಪ್ರೀತಿ ಐತಿಲ್ಲ ನಿಮಗ. ಬರ್ರಿ. ಇದು ಒಂದ ಒಂದ ಸತಿ ರೀ, ಆ ಒಂದ ಸತಿ ಹಾಕ್ಸ್ಕೊಂಡ್ರ ಬಿಟ್ಟು ಬಿಡ್ತಾರಂತ.
ಅಲ್ಲ, ಸುಳ್ಳು ಹೇಳಿ ಕರ್ಕೊಂಡ್ ಬಂದಿನಿ.
ಹ್ಮ್ ನಾಯಕ್ ಸುಳ್ಳು ಹೇಳಿ ಕರ್ಕೊಂಬರ್ಲಿ ಕರನ್ ಹೇಳತ್ತಿಲ್ಲ, ಇದ ಕಡ್ಡಿಪುರ ನಡ್ರಿ.
ಈಕಿ ಬರಲ್ಲ ಅಂದ್ ಮಾಡಿದ್ದೆ, ಬಂದೇ ಬಿಟ್ಟಾಳಲ್ಪ ಇವತ್ತು.
ಆತಿಲ್ಪ ಇದ ಬರ್ಬರಿ ಮಿಕ್ಸ್. ಹ್ಞೂ ಆಗೈತೆ ಆಗೈತೆ.
ಏನ್ ಮಕ ನೋಡ್ತೀರಿ, ಕುಂದ್ರಿ.
ಅಲ್ಲ ಮಂಜುಳಾ, ಕಡ್ಡಿಪುರಿಗೆ ಹೋಗಿ ಬರೋನ್ ಬರ್ರಿ ಅಂತೇಳಿ ಕರ್ಕೊಂಬಂದೆ, ಔಷಧ ಹಾಕ್ಸಕ್ ಕರ್ಕೊಂಬಂದೆ ಎಣ್ಣಿ.
ಸುಮ್ ಕುಂದ್ರಿ, ಹಾಕ್ಸ್ಕೋರಿ, ಆರಾಮಕ್ಕಿರ್ ನೀವ.
ನನಗೆ ಆಗುದಿಲ್ಲ ಬಣ್ಣ, ಹೊಂಟೆ ನೋಡ.
ಯಾ ಅರೆ ನನ್ ಮೇಲೆ ಪ್ರೀತಿ ಐತಿಲ್ ನಿಮಗ, ಐತಂತ ಹೇಳಿರಿಲ್ಲ, ಕುಂದ್ರಿ ಹಾಕ್ಸ್ಕೋರಿ.
ಹುಡುಗ್ಯಾರ ಮೋಸ ಮಾಡ್ತಾರ, ಹುಡುಗ್ಯಾರಿಗೆ ನಂಬ್ಯಾಡ್ರಿ ಅಂತಿದ್ರೆ ಈಗ ಹೆಂಡತಿಗೂ ನಂಬಾರ್ದಪ್ಪ. ಬಾಡ್ಯಾನ ಮಗಳು ಸುಳ್ಳು ಹೇಳಿ ಮೋಸ ಮಾಡಿ ಕರ್ಕೊಂಬಂದಾಳ. ಇದೇನಪ್ಪ, ಗಂಡು ಮಕ್ಕಳು ಅದಾರ ಹೆಣ್ಮಕ್ಳು ಅದಾರ. ಅಕ್ಕಾರ, ನೀವು ಕುಡಿತೀರೇನ್ರಿ? ಔಷಧ ಹಾಕ್ಸ್ಕೊಳಕ್ ಬಂದಿರಿ?
ಏ ಹೆಂಗ್ ಮಾತಾಡ್ತೀರಿ? ನನ್ ಗಂಡಗ ಔಷಧಿ ಹಾಕ್ಸಕ್ ಬಂದೇನಿ.
ಗಂಡಗೆ ಏನ್ರಿ?
ಏಯ್ ಆಕಿ ಏನಾರ ಯಾಕೆ ಮಾಡ್ಕೊಳ, ನಿನ್ಗೆ ಯಾಕೆ ಬೇಕು? ಸುಮ್ ಕುಂದ್ರಾಕ್ ಬರ್ತಿಲ್ಲ
ಇಲ್ಲ, ಹಂಗ
ನೀ ಆರಾಮಾರ ಸಾಕಾಗೈತ್ ನನಗ.
ನಿಮ್ಮ ಮನಿ ನಡಿ, ನಿಮ್ಮ ಮೌನ ನೀನು
ನಮ್ಮ ಮೌನಂತೇಳಿ ಮತ್ತ ನನ್ನ ಮೌನ ಅನ್ಬೇಡ,
ನಿಮ್ಮ ಮೌನವಾಗಿರು, ನಾ ಹಾಕೋತೇನೆ ಔಷಧ ಅಂದ್ಯಾ, ಸುಮ್ಮನೆ ಕುಂದರೀಗ.
ಹಾಕ್ಸ್ಕೊತಿಲ್ಲ.
ಇವನ್ ಸಂಬಂಧ ಯಾರ್ಯಾರ ಕಡೆ ಏನೇನ್ ಅನ್ಸ್ಕೊಳದ್ ಬಂದೈತ್ ನೋಡ್ ನಾನು.
ಏ ಬಾರೋ ಕರ್ಕೊಂಬಾ.
ಅಪ್ಪ ಪಾಳಿ ಬಂತದ್ ಬಾ.
ಬಂತ ಪಾಳಿ ನಡಿ ನಡಿ.
ಮಕ್ಕೋರೋ ಮಕ್ಕೋ, ಹಿಡ್ಕೋ ಅವಂಗ, ಗಟ್ಟಿ ಹಿಡಿ ಅವಂಗ. ಆ ಮಾಡು, ಆ ಮಾಡ. ಹಾಂ ಹ್ಞೂ ನಡಿ.
ಕುಡಿಯಪ್ಪ ಅದನ್ನ ಕುಡಿ.
ಹೇಳ ಹೇಳ, ಕರ್ಕೊಂಡು ನಡಿಯೋ ನಡಿ.
ಅಣ್ಣಾರ ಕುಡಿಯೋದು ಬಿಡ್ತಾರಲ್ರಿ ಈಗ ಅವ್ರು?
ಬಿಡ್ತಾರ ಬಿಡ್ತಾರ.
ಹಾ ಆಯ್ತು ರೀ.
ಮತ್ತು ಬಾರ್ ಕಡೆ ನೋಡ್ಕೊಂಡಿರ್ಬೇಕು ನೋಡ ಅವಂಗ, ಹೋಗ್ಬಾರ್ದವ. ಬರ್ರೋ ನೆಕ್ಸ್ಟ್.
ನಡ್ರಿ
ಮಕ್ಕೋರು.
ನಡ್ರಿ ಮಕ್ಕೂರಿ.
ಕುಡಿಯಾಕತ್ತಿ ಎಷ್ಟು ವರ್ಷ ಆತಮ್ಮ?
ನಾಲ್ಕು ವರ್ಷ ಆತ್ರಿ ಅಣ್ಣಾರ.
ನಾಲ್ಕು ವರ್ಷ.
ಹಾ ರೀ ಅಣ್ಣಾರ.
ಹ್ಞೂ ಹ್ಞೂ ಈಗ ಔಷಧ ಹಾಕಿದ ಮೇಲೆ ಬಿಟ್ಟೆ ಬಿಡ್ತಾನ ನೋಡವ್.
ಅಣ್ಣಾರ ಹಿಂದ ಔಷಧ ಹಾಕಿಸ್ಕೊಂಡ್ ಹೋಗೇನ್ರಿ.
ಹ್ಞೂ
ಹಾಕಿಸ್ಕೊಂಡ್ ಹೋಗಿ ಆರ್ ತಿಂಗಳ ತನ ಒಟ್ಟ ಕುಡಂಗಿಲ್ರಿ.
ಹಾಂ
ಮತ್ತ ಆರ್ ತಿಂಗಳ ಆಗತ್ತಿಲ್ಲ ಚಾಲೂನ ರೀ.
ಬೇರೆ ಕಡೆ ಔಷಧ ಹಾಕ್ಸಿರ್ಬೇಕು ನೀವು.
ಇಲ್ರಿ, ನಿಮ್ ಕಡೆಗೆ ಹಾಕಿಸ್ಕೊಂಡ್ ಹೋಗೇನ್ರಿ.
ನಮ್ಮ ಕಡೆ?
ಹಾ ರೀ.
ಹಾಂ ಹಾಂ ಈಗ ಸ್ಟ್ರಾಂಗ್ ಮಾಡೇನವ, ಆರಾಮಾಕ ನೋಡಿ.
ಹಾ ರೀ. ಹಾಂ ಹಾಕ್ರಿ.
ಮತ್ತು ಬಾರ್ ಕಡೆ ಹೋಗ್ಲಾರಂಗೆ ನೋಡ್ಕೋಬೇಕು ನೀವು.
ಹಾಂ ಆಯ್ತು ರೀ.
ಹ್ಞೂ ನಡಿ, ಹೇಳು ಹೇಳು. ಅಲ್ಲಿ ನಮ್ಮ ಹುಡುಗಿ ನಿಂತಿರ್ತಾನೆ.
ಹಾಂ
ಹ್ಞೂ ಅವ್ರ ಕಡೆ ಏನಾರ ಕೊಟ್ಟು ಹೋಗ್ಬೇಕ.
ಹಾಂ ಹಾಂ ಆಯ್ತು ರೀ.
ಹಾಂ ಹಾಂ ಬಾರು.
ಏ ಒಲೆ ಹೋಗಲ್ಲ, ಒಲೆ ಒಲೆನ ಒಲೆ.
ಏ ಬರ್ರಿ, ಅಲ್ಲಿಂದ ಇಲ್ಲ ಅದಕ್ಕ ಕರ್ಕೊಂಡ್ ಬಂದೆ ಬರ್ರಿ. ಇಲ್ಲೂ ಕುಡ್ದು ಬಂದ ನೀವು
ಕುಡ್ಸ್ಕೊಂಡ ಕರ್ಕೊಂಡ್ ಬಂದಿರಿ ನವಂಗ.
ಕರ್ಕೊಂಡ್ ಬರ್ದ ವಜ್ಜಾಗಿತ್ರಿ.
ಹಾಂ ಎಲ್ಲ ವಾಂತಿ ಮಾಡ್ತಾನ ನೋಡಿ ಇವ.
ಸಾಕಾಗ್ಬಿಟ್ಟೈತಿ ಇವ್ನ್ ಸಂಬಂಧ.
ನನ್ನ ರೊಕ್ಕ ನಾ ಕುಡಿತೇನೆ ಬಿಡ್ಲಿ.
ಏ ಮುಚ್ಕೊಂಡು ಔಷಧ ಕುಡಿ ಮಗಣ, ಕುಡಿ. ಹ್ಞೂ ನಡಿ ನಡಿ ಹೇಳ ಮಗಣ ನಡಿ ಬರ್ರಿ.
ಇನ್ನೊಂದ್ ಸ್ವಲ್ಪ ಕುಡ್ತ.
ಒಳ್ಳೆ ಕುಡುಕ್ ಗಂಡನ್ ಜೊತೆ ಬಾಳೆ ಮಾಡುದ್ ಬಂದೈತ್ ನೋಡ್ ನಾನು.
ಬ್ಯಾಡ ತಗೋರ ಮಂಜುಳ,
ಈಗ ನೀ ಬ್ಯಾಡ ಅಂತಂದ್ರ ನೋಡ ಮತ್ತ.
ಬಾ.
ಏ ಶಂಕ್ರು ಏನು ಇಲ್ಲಿ? ನಾನು ಚಂದ್ರು.
ಏ ಚಂದ್ರ,
ಹಾ ಏನ್ ಇಲ್ಲೇ ವೈನಿಯವ್ರಿಗೂ ಕರ್ಕೊಂಡ್ ಬಂದ್ಬಿಟ್ಟಿ ಇಲ್ಲಿ?
ನಾನ್ ಅವ್ರಿಗೆ ಕರ್ಕೊಂಡ್ ಬಂದೇನ್ರಿ, ಅವ್ರ ನಾನ್ ಕರ್ಕೊಂಡ್ ಬಂದಿಲ್ರಿ.
ಇಲ್ಲ ಅದ
ಹೌದೇನ್ರಿ? ಏನ ಎಣ್ಣಿಗಿನ್ನಿ ಹೊಡ್ಯಾತೇನ?
ಅದಪ್ಪ ಔಷಧ ಹಾಕಕ್ ಕರ್ಕೊಂಬಂದಾಳ ಆಕಿ.
ಹಾ
ಏನು ನೀ ಹಾಕತ್ತಿ ಔಷಧ?
ಮಾತ್ ಯಾಕ್
ಹಾ ನಾನ ಹಾಕತೇನಿ. ನಮ್ಮ ಮೊದಲ ನಮ್ಮ ಕಾಕ ಹಾಕ್ತಿದ್ನ, ಈಗ ನಾನ ಹಾಕತೇನಿ.
ಹಾ ಹಾ
ಬಾ ಬಾ ಕುಂದ್ರ. ಆ ಮಾಡ, ಆ ಮಾಡು. ಶೇರೆ ಹೆಂಗ್ ಕುಡಿತೀವಿ ನೋಡ, ಕುಡಿ ಹೆಂಗ್ ಹೇಳ ಹೇಳ.
ಸಮಾಧಾನ ಅನ್ಸಾಕತೈತಿಲ್ ನಿಮಗ?
ನಿಮ್ಮ ಮೌಲಿ ಎಲ್ಲಿ ಸಮಾಧಾನ, ಗಂಟ್ಲು ಉರಿಯಾತೈತಿ ಇಲ್ಲಿ.
ನೀ ಮತ್ತ ನಮ್ಮ ಅವ್ವ ಅನ್ನಕತ್ತಿ ಅನ್ಬೇಡ, ಗಂಟ್ಲು ಉರ್ಯಾಕತೈತಿ ಅಂತಲ್ರಿ.
ಆರಾಮ್ ಆಕೇತ್ ಬೇ, ಆರಾಮ್ ಆಕೇತಿ, ಗಂಟ್ಲು ಉರಿಯದ ಅದ.
ಆಗ
ಏ ಇಲ್ಲೇ ವಾಂತಿ ಮಾಡ್ಬೇಡ. ಏ ಹೇಳಿ ಹೇಳಿ ಮ್ಯಾಲೆ ಹೇಳಿ ಹೇಳ್ತೇನ ನಡಿ, ಆರಾಮ್ ಆಕೇತಿ, ಟೆನ್ಷನ್ ತಗೋಬ್ಯಾಡ ನೀ.
ನೀ ತಗೊಳುದ ಮರ್ತೇನ್ ನೋಡು ಔಷಧ, ನೀನು ತಗೋ.
ನಾನು ತಗೊಂಡೇನು ತಗೊಂಡೇನಿ, ಹಾಂ ತಗೊಂಡೇನಿ, ಕೊಟ್ಟೋಗು.
ತಗೊಂಡಿ? ಹಾಂ ಹಾಂ ಕೊಡ್ತೇನಪ್ಪ.
ತಡ್ರಿ, ಮಕ್ಳು ತುಂಬಾ ಆತೈತಿ, ವಾಂತಿ ಬರತೈತೇನ?
ಹ್ಞೂ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಈ ವಿಡಿಯೋ ಹೆಂಗೆ ಅನ್ಸೈತೆ ಅಂತೇಳಿ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹಾಗೂ ಈ ವಿಡಿಯೋ ಮಾಡುವಾಗ ನಾವು ಮಷ್ಕಿರಿ ಮತ್ತು ಕಾಮಿಡಿ ಹಾಗೂ ರಿಯಲ್ ಆಗಿ ಮಿಸ್ಟೇಕ್ಸ್ ಆಗಿರ್ತಾವೆ, ರಿಯಲ್ ಆಗಿ ಕಾಮಿಡಿ ಮಾಡಿರ್ತೀವಿ, ನಕ್ಕಿರ್ತೇವಲ್ಲ, ಅವೆಲ್ಲ ರಿಟೇಕ್ ಸೀನ್ಸ್ ಒಂದ್ರೊಳಗೆ ಇದನ್ನು ಮಾಡಿ ವಿಡಿಯೋ ಮಾಡಿ ಹಾಕಿರ್ತೇನೆ. ಶಂಕರಪ್ಪ ಕಾಮಿಡಿ ಅಂತೇಳಿ ಆ ಚಾನಲ್ ಒಳಗೆ ಬಿಟ್ಟಿರ್ತೇನೆ, ಹೋಗಿ ನೋಡಿರಿ. ಹಾಗೂ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ನೋಡಿರಿ. ಬಾಯ್ ಬಾಯ್.